ಮ್ಯಾಲ ಬಂಗಾರ ಜಡೆಯೇ, ಯಾರ ಕಟಶಾರ ಹೊಸ ಗುಡಿ ಗೆಳತವ್ವ, ಯಾರ ಕಟಶಾರ ಹೊಸ ಗುಡಿ ಗೆಳತವ್ವ, ನೋಡಿ ಬರೋನು ಬಾರ.
ಯಾರೇ ಕಟಶಾರೆ ಹೊಸ ಗುಡಿ ಗೆಳತವ್ವ, ಯಾರೇ ಕಟಶಾರೆ ಹೊಸ ಗುಡಿ ಗೆಳತವ್ವ, ನೋಡಿ ಬರು ಬಾರೆ.
ಬೀಸಾಕ ಕುಂತೇವ ಪೂಜಾರನ ತೋಡಿ ಮ್ಯಾಲ, ವಾಸಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ವಾಸಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ಹೋಗಿ ಬರೋನು ಬಾರ.
ಬ್ಯಾಡ ಹೊಸ ಗುಡಿ ಗೆಳತವ್ವ, ವಾಸಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ನೋಡಿ ಬರು ಬಾರೆ.
ಬೀಸಾಕ ಕುಂತೇವ ಪೂಜಾರನ ತೋಡಿ ಮ್ಯಾಲ, ವಾಸಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ವಾಸಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ಹೋಗಿ ಬರೋನು ಬಾರ.
ವಾಸಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ವಾಸಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ನೋಡಿ ಬರು ಬಾರೆ.
ಕಟ್ಟಿ ಮ್ಯಾಗಿನ ಹಾಲೆ ಕಟಸಿ ನೋಡದಾವೆ, ಗಂಡಕೋ ಜ್ಞಾನ ನನ್ನ ರಾಯ ಗೆಳತವ್ವ, ಗಂಡಕೋ ಜ್ಞಾನ ನನ್ನ ಗಂಡ ಗೆಳತವ್ವ, ಹೋಗಿ ಬರೋನು ಬಾರ.
ಗಂಡ ಹೋಗ್ಯಾನ ನನ್ನ ಗಂಡ ಗೆಳತವ್ವ, ಗಂಡ ಹೋಗ್ಯಾನ ನನ್ನ ಗಂಡ ಗೆಳತವ್ವ, ನೋಡಿ ಬರು ಬಾರೆ.
ಅಣ್ಣನು ಆರೇಟ, ತಮ್ಮನು ಮೂರೇಟ, ನಮ್ಮವರು ಯಾತ ಹದಿನೆಂಟ ಗೆಳತವ್ವ, ನಮ್ಮವರು ಯಾತ ಹದಿನೆಂಟ ಗೆಳತವ್ವ, ನೋಡಿ ಬರೋನು ಬಾರ.
ನಮ್ಮವರು ಯಾಕ ಹದಿನೆಂಟ ಗೆಳತವ್ವ, ನಮ್ಮವರು ಯಾಕ ಹದಿನೆಂಟ ಗೆಳತವ್ವ, ನೋಡಿ ಬರು ಬಾರೇ.
ನಮ್ಮವರು ಹದಿನೆಂಟೇದ ದಾರಿ ಹಿಡಿದ ಬರುವಾಗ ನಾಕೂರ ಭೂಮಿ ಅದರ್ಯಾವ ಕೇಳದವ್ವ, ನಾಕೂರ ಭೂಮಿ ಅದರ್ಯಾವ ಕೇಳದವ್ವ, ನೋಡಿ ಬರೋನು ಬಾರ.
ನಾಕೂರ ಪೂವೆ ಅದರ್ಯಾವ ಗೆಳತವ್ವ, ನಾಕೂರ ಪೂವೆ ಅದರ್ಯಾವ ಗೆಳತವ್ವ, ನೋಡಿ ಬರು ಬಾರೇ.
ಹಾಸ ಪಡಿಯ ಮ್ಯಾಲ ಹಾದ ಹೋದವನ್ಯಾರ, ಪಾದ ಮೂಡ್ಯಾವ ಪರಿ ಪರಿ ಕೇಳದವ್ವ, ಪಾದ ಮೂಡ್ಯಾವ ಪರಿ ಪರಿ ಕೇಳದವ್ವ, ನೋಡಿ ಬರೋನು ಬಾರ.
ಪಾದ ಮೂಡ್ಯಾವ ಪರಿ ಪರಿ ಗೆಳತವ್ವ, ನೋಡಿ ಬರು ಬಾರೇ.
ಪಾದನಿ ಮೂಡ್ಯಾವೆ ಪರಿ ಪರಿ ಬಸವೇಶ, ಹಾದ ಹೋಗ್ಯಾನ ಜಳಕಕ ಗೆಳತವ್ವ, ಹಾದ ಹೋಗ್ಯಾನ ಜಳಕಕ ಗೆಳತವ್ವ, ನೋಡಿ ಬರೋನು ಬಾರ.
ಆದ ಹೋಗ್ಯಾದ ಜಳಕಕ ಗೆಳತವ್ವ, ಆದ ಹೋಗ್ಯಾದ ಜಳಕಕ ಗೆಳತವ್ವ, ನೋಡಿ ಬರೋನು ಬಾರೇ.
ಪರಮ ಅಮ್ಮ ನಮ್ಮ ಅಂತ ಗೋಧಿ ಬೀಸಿದ್ವು ಅಮ್ಮ.
ಹಾ ಬೀಸಿದೇವ ನೀನು ಸಾಕಾರ್ತಿ ಸಲಿಜಾಳ್ಯವ.
ಹಾ ಹೌದು.
ನಾನು ಆರು ರೂಪಾಯಿ ರೂಪಾಯಿ ಅದಕ್ಕೆ ನಾನು ಸದಾ ಬಿಸು ಆದಾಯ ಬಿಸಲ್ಲ.
ನಿನ್ನೂ ಅದಾವ ಅಮ್ಮ. ಬಿಸುನ ಬಿಸುನಮ್ಮ.
ಜೋಕದವನ ಪಗಡಿ ಕ್ಯಾವು ಬಂದಾನ ಜೋಕದವನ. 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 ಪಗಡಿ ಕ್ಯಾವು ಬಂದಾನ ಜೋಕದವನ.
ಹಾ ಪರಮ ಅಮ್ಮ ನಿನ್ನ ವಾರ ಗೋಧಿ ಬೀಸಿದ್ವು ಅಮ್ಮ.
ಹಾ ನಾನು ಬಿಸಿದಲೇವ
ಇನ್ನು ಮುಂದೆ ನಾನು ಹಿಟ್ಟು ತುಂಬುವಂತಳಗವ.
ನಾನೇವ ತುಂಬಿ ನೋಡಿ.
ಹಾ ನನ್ನ ಹಿಟ್ಟ.
ನಿನ್ನ ಎಟ್ಟಾಯವ ನೀನು ಸಾವುಕಾರ್ತಿ ಶ್ರೀಮಂತಿಗೆ ಖಾ ಬಸವನ್ ದೇವ್ರಿಗೆ ಕೈದೂಳಕತ್ತೆ ಕಾಲಿ ತುಂಬಿ ನೋಡಿವ.
ಹಾ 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 ಪರಮ ನಿನ್ ಹಿಟ್ಟ ನಿನ್ ಹಿಟ್ಟ ಹೆಂಗ್ ತುಂಬಿ?
ಹಾ ನಾನು ಎಟ್ಟಾಯವ ನಾನು ಅರ್ಧ ರೂಪಾಯಿ ಕೂಲಿ ಹೋದಕ್ಕೆ ಅದು ಕಟ್ಟೈತಿ ಇದು ಕಟ್ಟೈತಿ ಅಂತ ನಾ ಕೈಲಿ ತುಂಬಿ ನೋಡಿವ.
ಹಾ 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 ಹಿಂಗತೇನ ಅಮ್ಮ.
ಹೌದು.
ಇರ್ಲಿ, ಇನ್ನು ಮುಂದೆ ಅಮ್ಮ ನಾವಾದ್ರೂ ಹೋಳಿಗೆ ಆದ್ರೂ ಮಾಡು ನಡಿಮ.
ಹಾ ಹೆಚ್ಚಿಂದ ಐತಿ ಅದು ಹೊಟ್ಟೆ ಮೇಲೆ ಹೋಳಿಗೆ ಮಾಡುವ.
ಹೌದು.
ನಾ ಸುಳ್ಳ ಇದ್ನಿಯಪ್ಪ, ನಾ ಸುಮ್ಮನೆ ಆಗಿರೋದು ಚಲೋ.
ಹಾ ಹಾ, ಯಾಕೇನಾತೀಗ?
ಏನಯ್ಯವ ನಾ ಮೂರು ಚಾನ್ಸ್ ಶುರು ಮಾಡಿದಿ, ಅದು ಬರ್ಬಾರ್ದು ಇಂಥ ಇದು ಕೊಂಡು ಕೊಡ್ದು ಈ ಸ್ವಲ್ಪ ಹೋಗ್ಬಿಡುವ ಅಲ್ಲಿ.
ಹಾ, ಹೌದ್ ಹೌದು.
ನಾನು ಹೋಗ್ಕ ನೋಡುವ ಮತ್ತೆ ಭಾಳ ದಡ.
ಏ ಎಲ್ಲಿ ಹೋಗಕಿ?
ಹಾ ಮನೆಗೆ
ಅಲ್ಲಿ ಕೀಲಿ ಹಾಕೊಂಡ ಮಂದಿ ಈಗ.
ಕೀಲಕ್ಕೊಂದು ಮುದಕ್ ಸತತ ಐತಿ, ಆಮೇಲೆ ಕೀಲಿ ಹಾಕೊಂಡ್ ಬಂದನು.
ಹಾ, ಬೆಚ್ಚಗ ಮಾಡೇ ಬಂದಿಲ್ಲ ಮತ್ತ ಅವ್ರು.
ಹ್ಞೂ ಹಾ
ಪರಮ, ಹಂಗೆ ಅನ್ನಕ್ ಹೋಗ್ಬೇಡ ಅಮ್ಮ. ಇಬ್ರು ಕೂಡಿ ಹೋಳಿಗೆ ಮಾಡೋದು ಸ್ವಲ್ಪ ಆಸರಾಗಮ್ಮ.
ಮಾಡ್ದಾರ ಮಾಡ್ಲಿ ಹೇಳಿವ
ಹಾ ಅಮ್ಮ, ಹೇಳ್ತೀನಿ ಕೇಳು. ಹಾ ಅಮ್ಮ, ಹೇಳ್ತೀನಿ ಕೇಳು.
ಹೇಳಿವ.
ಹಾ, ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ, ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ,
ಆ ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ, ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರ.
ಹಾ ಹಾಕನು ಬಾರಮ್ಮ ಬ್ಯಾಳಿ ಹಾಕನು ಬಾರ,
ಹಾಕುನ ಬಾರಮ್ಮ ಬ್ಯಾಳೆ ಹಾಕುನ ಬಾರೆ,
ಹಾಕನು ಬಾರಮ್ಮ ಬ್ಯಾಳಿ ಹಾಕನು ಬಾರ,
ಹಾಕುನ ಬಾರಮ್ಮ ಬ್ಯಾಳೆ ಹಾಕುನ ಬಾರೆ.
ಏ ಹಾಕನು ಬಾರಮ್ಮ ಬ್ಯಾಳಿ ಹಾಕನು ಬಾರ. ಹಾ ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ, ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ.
ನರಗ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಆ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ,
ತೋಸುನ ಬಾರಮ್ಮ ಇಟ್ಟ ತೋಸುನ ಬಾರ,
ಬಾರಮ್ಮ ಹಿಟ್ಟ ತೋಸನು ಬಾರ,
ತೋಸುನ ಬಾರಮ್ಮ ಇಟ್ಟ ತೋಸುನ ಬಾರ.
ಏ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ. ಆ ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ, ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರ.
ಏ ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ,
ಅರೆವನ ಬಾರಮ್ಮ ಉರ್ಳ ಅರೆವನ ಬಾರ,
ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ,
ಅರೆವನ ಬಾರಮ್ಮ ಉರ್ಳ ಅರೆವನ ಬಾರ.
ಏ ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ. ಆ ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ, ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ.
ನರಗ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಆ ತುಂಬನು ಬಾರಮ್ಮ ಪುಟ್ಟಿ ತುಂಬನು ಬಾರ,
ತುಂಬುನ ಬಾರಮ್ಮ ಬುಟ್ಟಿ ತುಂಬುನ ಬಾರೆ,
ತುಂಬನು ಬಾರಮ್ಮ ಬುಟ್ಟಿ ತುಂಬನು ಬಾರ,
ತುಂಬುನ ಬಾರಮ್ಮ ಬುಟ್ಟಿ ತುಂಬುನ ಬಾರೆ,
ಏ ತುಂಬನು ಬಾರಮ್ಮ ಬುಟ್ಟಿ ತುಂಬನು ಬಾರ. ಆ ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ, ಮಾಡಲು ಬಾರಮ್ಮ ಹೋಳ್ಗಿ ಮಾಡಲು ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ.
ಏನೇ ಬರಮ್ಮ ಅಮ್ಮ, ನಾವಾದ್ರೂ ಹೋಳಿಗೆ ಆದ್ರೂ ಮಾಡಿದಮ್ಮ.
ಹಾ ಮಾಡ್ದಲ್ಲ ಯವ್ವ,
ಅಮ್ಮ ಬುಟ್ಟಿ ಯಾರ ತುಂಬಬೇಕಲ್ಲ ಇನ್ನ?
ಬುಟ್ಟಿ ತುಂಬಬೇಕಲ್ಲ ಯವ್ವ.
ಅಮ್ಮ ಬುಟ್ಟಿ ತುಂಬಮ್ಮ.
ಏ ಯವ್ವ, ನನಗೇನೋ ಮರ್ತಂಗ ಮರ್ತಂಗ ಆಗತೈತಿ,
ಹಾ ಏನಮ್ಮ?
ಏನೋ ಬಿಟ್ಟು ಬಂದಂಗ ಬಿಟ್ಟು ಬಂದಂಗ ಆಗತೈತಿ ಯವ್ವ.
ಹೇ ಇನ್ನ ನಾವು ಗುಡಿಗೆ ಹೋಗಿಲ್ಲ, ಇನ್ನ ಬುಟ್ಟಿ ತುಂಬುದಾಗದು ಇಲ್ಲೇ.
ಹಾ ಹಾ
ಹೋಳಿಗೆ ಬುಟ್ಟಿ ತುಂಬ, ಇನ್ನು ಮುಂದೆ ಗುಡಿಗೆ ಹೋಗೋಣ.
ಏ ಯವ್ವ, ನಾ ಹೇಳ್ತೀನಿ ಕೇಳವ್ವ, ಹೇಳ್ತೀನಿ ಯವ್ವ.
ಹಾ ಹೇಳ್ತಿ, ಚೆನ್ನಾಗಿ ಹೇಳಮ್ಮ.
ನಾ ಮುತ್ತಾದಿ ನೇಲ ಗಂಗಾ ಬಂದುಲ್ಲ ಕುದುರೆ ತನಕ ನಾಯ್.
ಒಂದ ಹಂಡೆ ತುಂಬ ನೀರು ಕಸರ ಮಾಡಿ ಬರ್ತೀನಿ.
ನೀ ಸಿರಿ ಕುಸ ನೀ ಸಿರಿ ಕುಸ ಕೊಟ್ಟರೆ ಮಾಡಿ ಬರ್ತೀನ ಜಲಕಾನ.
ಆಹಾ
ತುಂಬ ಒಂದ ಹಂಡೆ ತುಂಬ ನೀರು ಕಸರ ಮಾಡಿ ಬರ್ತೀನಿ ಜಳಕ.
ಒಂದ ಹಂಡೆ ತುಂಬ ಒಂದ ಹಂಡೆ ತುಂಬ ನೀರು ಕಾಸ ಮಾಡಿ ಬರ್ತೀನ ಜಳಕಾನ.
ಹಾಗೆ ಬರ್ತೀನಿ
ಆಹಾ ಸೀರೆ ಕುಸ ಕೊಟ್ಟರೆ ಮಾಡಿ ಬರ್ತೀನ ಜಳಕಾನ.
ಪಾತ್ರ.
ನೀ ಸಿರಿ ಕುಸ ಕೊಟ್ಟರೆ ಮಾಡಿ ಬರ್ತೀನ ಜಳಕಾನ.
ನಿನ್ನ ಕೊಳ್ಳಾಗಿನ
ನನ್ನ ಕೊಳ್ಳಾಗೊಂದೇ ನನ್ನ ಕೊಳ್ಳಾಗೊಂದ ಟೀಕೆ ಕೊಟ್ರೆ ಆಗಿ ಬರ್ತೀನ ಟೀಕಾನ.
ಆಹಾ
ನನ್ನ ಕೊರಳಾಗೊಂದೇ ನನ್ನ ಕೊಳ್ಳಾಗೊಂದ ಟೀಕೆ ಕೊಟ್ರೆ ಆಗಿ ಬರ್ತೀನ ಟೀಕಾನ. ನೀ ಮಂಡದೊಳು ಗಂಡ ಬೆಟ್ಟ ಶಾಪುರ್ ಶಂಕರನ ಮೂರ್ತಿ ನಾಯ್.
ಆತರ ದಯಾದಿಂದ ಹೇಳತೀನ ಇಂದ ಹೊಸ ಬರತೀನ.
ದಯದಿಂದ ಆತರ ಕನ್ನಡದಿಂದ ಹೇಳ್ತೀನ ಇದು ಒಂದ ಹೊಸ ಬರತೇ ನಾಯ್.
ಏವ ನಾ ನಾ ಹೇಳಿ ತಿಳಿ ಬರ್ತಾನೆವ.
ಹಾ ಹೇಳುವ. ಏನು ಗೊತ್ತಾಗಲ್ಲ, ಚೆನ್ನಾಗಿ ಹೇಳಮ್ಮ.
ಏವ ಏವ ನೋಡ, ಬುಟ್ಟಿ ತುಂಬಾಕತ್ತೀನ್ಯಾ ಮತ್ತ ಒಂದೀಟ.
ಹಾ ಹಾ ಹಾ. ಏ ಅಮ್ಮ, ಏನ್ ಅಡಿಗೆ ಎಲ್ಲ ಗದ್ದೆ ಕಲ್ಸಿದ್ಯಾ ಆಮೇಲೆ?
ಹಾ ಏ ಯವ್ವ, ಹಂಗಾಗಿಲ್ಲ ಅದ.
ಹಾ
ಬುಟ್ಟಿ ತುಂಬಿನ್ಯಾ, ಸರಿಸಿಟ್ನ್ಯಾ, ಒಂದಕ್ಕೆ ಹೋಗಿ ಬರ್ಬೇಕಂತ ಒಂದ್ ಸರ್ದ್ ನಿತ್ನ್ಯಾ, ಒಂದ್ ಸ್ವಲ್ಪ.
ಹಾ ಹಾ. ಏನೇ ಪರಮ ಅಂದ್ರೆ ಈಗ ಸದ್ಯ ನಿನಗೇನ್ ಬೇಕು?
ಹಾ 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 ಹಾ, ಒಂದ್ ಹದಿನೈದು ನೀರು ಕಾಸ್ಬೇಕಾ ಯವ್ವ?
ಈಗ ಸದ್ಯ ಒಂದ್ ಹಂಡೆ ನೀರ. ಹಾ ಹಾ.
ಒಂದ್ ಟಿಕ್ಕೆ ಕೊಡ್ಬೇಕಾ? ನಿನಗೆ ಉಟ್ಟಂತ ಪಿತಾಂಬರ್ ಕೊಡ್ಬೇಕಾ?
ಟಿಕ್ಕೆ. ಹ್ಮ್.
ನಾನು ಒಳ್ಳೆ ಶೃಂಗಾರ ಬರ್ತೀನಿ ಆ ದೇವ್ರಿಗೆ.
ಇದಕ್ಕ ಸಿಂಗಾರ ಅಕ್ಕಿನ?
ಹಾ, ಆಗತ್ತೆ.
ಹಾ ಹಾ ಹಾ. ಅಂದ್ರ ಪರಮ, ಅಂದ್ರ ನಿನಗ ಒಂದ್ ಹಂಡೆ ತುಂಬಾ ನೀರು ಕಾಸಿ ಅಮ್ಮ ನಿನಗ ಸೀರೆ ಕುಬ್ಸ ಕೊಟ್ರೆ ಅಮ್ಮ ನೀನ ಜಳಕ ಮಾಡಿ ಬರ್ತೀಯಲ್ಲ?
ಹಾ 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 ಬರ್ತೀನಲ್ಲ ಯವ್ವ.
ಹೌದು ಅಮ್ಮ, ಹೇಳ್ತೇನೆ ಕೇಳು.
ಹೌದು. ಚಂದಾಗಿ ಹೇಳವ,
ಅಮ್ಮ ಹೇಳ್ತೇನೆ ಕೇಳು.
ಚಂದಾಗಿ ಹೇಳವ.
ಹಾ, ನೀ ಹೆಸರನ್ನ ಸೌತಿ ಮಗಳ ಮುಟ್ಟಲ್ಲಿ ದೊರದೀತಾನ.
ಈ ಹೇಳ್ತೀನನ್ನ ಸೌತಿ ಮಗಳೇ ಮುಟ್ಟಲಿ ದೊರದೀತೇನ.
ನೀ ಹೆಸರನ್ನ ಸೌತಿ ಮಗಳ ಮುಟ್ಟಲ್ಲಿ ದೊರದೀತಾನ.
ಈ ಹೇಳ್ತೀನನ್ನ ಸೌತಿ ಮಗಳೇ ಮುಟ್ಟಲಿ ದೊರದೀತೇನ.
ನಾ ಮಡಿಯನುಟ್ಟ ಅಮ್ಮ ಮಡಿಯನುಟ್ಟ ಎಡಿವಯ್ಯೋ ಕಾಲಕ ದೊರದೀತಾನ.
ನಾ ಮಯ ಮುಟ್ಟೆ ನಾ ಮಯ ಮುಟ್ಟ ಎಡಿವಯ್ಯೋ ಕಾಲಕ್ಕ ದೊರದೀತೇನ.
ನಾ ಮಡಿಯನುಟ್ಟ ಅಮ್ಮ ಮಡಿಯನುಟ್ಟ ಎಡಿವಯ್ಯೋ ಕಾಲಕ ದೊರದೀತಾನ.
ನಾ ಮಡಿಯನುಟ್ಟೆ ನಾ ಮಡಿಯನುಟ್ಟ ಎಡಿವಯ್ಯೋ ಕಾಲಕ್ಕ ದೊರದೀತೇನ.
ಅಮ್ಮ ಹೇಳು. ನಾ ಸೀರೆ ಕುಬ್ಸ ಕೊಡತೇನ ಮಾಡಿ ಬರುವ ಜಳಕಾಯನ.
ನಾ ಸಿರಿ ಕುಂಚ ಕೊಡತೀನಿ ಮಾಡಿ ಬರಮ ಜಲಕಾನಾಯ.
ನಾ ಸೀರೆ ಕುಬ್ಸ ಕೊಡತೇನ ಮಾಡಿ ಬರುವ ಜಳಕಾಯನ.
ನಾ ಸಿರಿ ಕುಂಚ ಕೊಡತೀನಿ ಮಾಡಿ ಬರಮ ಜಲಕಾನಾಯ.
ನಿನ್ನ ಕೊಳ್ಳಗೊಂದ ನಿನ್ನ ಕೊಳ್ಳಗೊಂದ ಟಿಕೆ ಕೊಡ್ತಾನೆ ಬರುವ ಗುಡಿ ತನಕ ಆಯ್ನ.
ನಿನ್ನ ಕೊಳ್ಳಾಗೊಂದೆ ನಿನ್ನ ಕೊಳ್ಳಾಗೊಂದ ಟೀಕೆ ಕೊಡ್ತೀನಿ ಬಾರಮ್ಮ ಗುಡಿ ತನಕ.
ನಿನ್ನ ಕೊಳ್ಳಗೊಂದ ನಿನ್ನ ಕೊಳ್ಳಗೊಂದ ತಾಗಿನ ಕೊಡ್ತಾನೆ ಬರುವ ಗುಡಿ ತನಕ ಆಯ್ನ.
ನಿನ್ನ ಕೊಳ್ಳಾಗೊಂದೆ ನಿನ್ನ ಕೊಳ್ಳಾಗೊಂದೆ ತಾಗಿನ ಕೊಡ್ತೀನಿ ಬಾರಮ್ಮ ಗುಡಿ ತನಕ.
ಈ ಮಂಡದಾಳು ಗಂಡ ಮೆಟ್ಟ ಶಾಪುರ್ ಶಂಕರ್ನ ಮೂರ್ತಿನ.
ಈ ಮನದೊಳ ಗಣ ಬೆಟ್ಟ ಚಾಪುರ್ ಶಂಕರ ಮೂರ್ತಿ ನಾಯ.
ಈ ಮಂಡದಾಳು ಗಂಡ ಮೆಟ್ಟ ಶಾಪುರ್ ಶಂಕರ್ನ ಮೂರ್ತಿನ.
ಈ ಮನದೊಳ ಗಣ ಬೆಟ್ಟ ಚಾಪುರ್ ಶಂಕರ ಮೂರ್ತಿ
ಆತನ ದಯದಿಂದ ಆತನ ಕರುಣಾದಿಂದ ಹೇಳತೇನ, ಇದು ಒಂದು ಹೊಸ ಪರಸೇನ.
ಆತನ ದಯಾದಿಂದ ಆತನ ಕರುಣಾದಿಂದ ಹೇಳ್ತೀನಿ, ಇದು ಒಂದ ಹೊಸ ಬರತೆ ಹೋ.
ಏನೇ ಪರಮ, ಆ ಮಣ್ಣಿನ ಸಂಬಂಧ ಒಂದು ಹಂಡ ನೀರು ಕಾಯಿಸಿದ್ದೇನೆ.
ಹಾ. ಹಾ. ಹಾ.
ಆ ಮಣ್ಣಿನ ಸಂಬಂಧ ಸೀರೆ ಕುಬ್ಸಾರು ಕೊಡುತ್ತೇನೆ.
ಹಾ.
ಅಮ್ಮ ಹೋಗಿ ಜಳಕಾದ್ರೂ ಮಾಡಿ ಬರುವಂತರಾಗು.
ನಾ ಜಳಕ ಮಾಡಿ ಬರ್ಲೇನವ?
ಹಾ ಅಮ್ಮ.
ನಾ ಮುದಕ ಕಾಲಿಗೆ ಅನ್ಸಂದ್ರ ಕೈಗೆ ಅನ್ಸ್ತೈತಿ, ಕೈಗೆ ಅನ್ಸಂದ್ರ ಕಾಲಿಗೆ ಅನ್ಸ್ತೈತಿ.
ಹಾ ಹಾ.
ಹೆಣ್ಮಕ್ಳು ಅನಿಸ್ದಂಗ ಆಗಂಗಿಲ್ಲ. ತಪ ತಪ ಎಣ್ಣೆ ಆಚೆ ಇದು ಕಸಾಗತ್ತ ದುಬ್ಬ ತೀಕೆ ಇದು ಅಂದ್ರ ನೋಡ ನೀನು ಮಗಳ ನಾವು ನೀ ಯಾರದ ಕೆಸ ಎರಿ ಎರಿ ಅವ ನಾನು.
ಹಾ. ಹಾ ಹಾ. ಹ್ಮ್ ಹ್ಮ್. ಅಂದ್ರ ಅಮ್ಮ ನೀ ಮನಿಗ್ ಹೋಗಿ ಬರ್ಬೇಕಾದ್ರೆ ಲೇಟ್ ಆಕತಿ.
ಲೇಟ್ ಆಕೈತಿ ಅವು ಮಾತಾ ಹೋತ ಆ ಮುದಕ್ ಹೋತಂದ್ರ ಆ ಮಾತಾಡ್ಕೊತ ಕುಂಡ್ರನ್ ಬರ್ತೈತಿ, ನಮ್ಮ ಮನೆ ಹೋಗಂಗಿಲ್ಲ.
ಅಮ್ಮ ಇಲ್ಲೇ. ಹಾ ಹಾ. ಹೌದೇನ?
ಹೌದು.
ಆತಮ್ಮ, ಹಾಗಾದ್ರೆ ಬಾಮ ಈಚೆ ಕಡೆ ಬಚ್ಚಲೈತಿ.
ಹಾ. ಎಲ್ಲಿಯವ ಇದ ವಾಚಲ
ಅದ ಬಚ್ಚಲ.
ವಾಚಲ ಚಂದ ಐತಿವ.
ಹೌದಾ?
ಹಾ.
ಹಾ ಹಾ.
ಇದು ಅದು
ಏ ಇದು ಬಚ್ಚಲ.
ಕಣ್ ಕಾಣದಲ್ಲಿವ ಚಾಯ್ಸ್ ಹಾಕಿದ.
ನಿನ್ನೆ ನಿನ್ನೆ ಮೂರ್ ಸಂಜೆ ಕಟ್ಟಿದ ಅದನ್ನ.
ಇಲ್ಲಿ ಇಲ್ಲೇ ಕುಂಡ್ಲಿ.
ಹಾ, ಅಲ್ಲೇ ಕೊಂಡ.
ಏ ನಮ್ಮವ್ವ, ಏ ನಮ್ಮವ್ವ ಒಂದ್ ಹೆಸರು ನೀರ ಮ್ಯಾಲ ಬದ ಸುರುವಾಕತ್ತಿದಿ, ಕಾಲೆಲ್ಲ ಸೊಕ್ಕ ಬುಳಿ ಎದ್ದು.
ಏನಾಯ್ತವ? ಹಾ ಹಾ.
ನಮ್ಮವ್ವ ಹೆಂಗಾರ ನೀರು ಹಾಸಿದ್ರು ಅತ್ತಿ ತಿತ್ ಬಸಲಾಗತ್ತ. ಎಲ್ಲಿ ಸಿಡ್ತಂದ ಎಲ್ಲಿ ಯಾಕೆ ನಮ್ಮವನಿ?
ಏನೇ ಪರಮ, ಅಂದ್ರೆ ಈಗೇನ್ ಬೆರ್ಕಿ ನೀರ್ ಬೇಕೆ ನಿನಗ?
ಹಾ. ಹಾ, ಬೆರಕೆ ಹಾಕಲ ಯವ್ವ.
ಕೊಂಡ್ಸಲಕ್ ಶೈನಾದಿ.
ಸಾಕ್ ಸಾಕ್.
ಹೇಳೇನ?
ಹಾ.
ಆ ಹಿಡಿ ಸೀರೆ ಕುಬ್ಸ.
ಹಾಕೋನಿ ಅವು.
ಹಾ, ಇನ್ ಮುಂದೆ ಹೋಗೋಣ.
ಹ್ಮ್. ಏ ಯವ್ವ, ನಾನು ಕೊಳ್ಳಾಗ ಒಂದು ಪಟ್ಟಿ ಕಟ್ಟ ಏನಂದಾರ ಮಂದಿ ಅದು ಬಾಳ ಹೇಳಿ ಆಗಿಂದ ಆ ಟಿಕೆಟ್ ತತ್ನಿ ಈ ಟಿಕೆಟ್ ತಂದು ಹೋಗುನು ಹೋಗುನು ಹಂಗಂಗ ಹೋಗಾರೋ.
ಏನೇ ಪರಮ, ಅಂದ್ರೆ ನಿಂಗೆ ಇನ್ನ ಕೊಳ್ಳಾಗ ಬಾ ತಾಗಿನ್ ಬೇಕಾ?
ಹಾ. ಬೇಕಲ್ಲ ಅವ್ನು.
ಅಲ್ಲ ಅನ್ಕ ಹೆಚ್ಚದಾವಲ್ಲ ಕೊಳ್ಳಾಗ.
ಓ, ಇದಕ್ಕಾದ್ರೆ ಸಿಗುದು ಯಾಕೆ ಬಿಡಕ ದೊಡ್ಡ ಮಂದಿದ.
ಹಾ ಹಾ.
ಹಾಯ್.
ಒಟ್ಟ ಸಿಗುದಿದ್ರ ಏನ್ ಬೇಕಾದ್ ಮಾಡಾರ್ ಬಿಡ್ ನೀವು.
ಹ್ಞೂ ಯಾವ ಹಂಗಾದ್ರ ರೊಕ್ಕ ಆದ್ರ ಇಲ್ಲ.
ಹಾ ಹಾ. ಹಾ ಪರಮ, ನಿನ್ನ ಕೊಳ್ಳಾಗ ಧಾಗಿನ ಬೇಕಲ್ಲ?
ಹಾ. ದಗಿನ್ ಬೇಕಲ್ಲ ಯವ್ವ.
ಅಮ್ಮ ಹೇಳ್ತೇನೆ ಕೇಳು.
ಚಂದ ಹೇಳವ.
ಆ ಹೇ ನಿನ್ನ ಆಸೆದ ಜಲುಮ ಬೇಡಿದೆಲ್ಲ ದಾಗಿನ ಮಾಡಸಿ ಕೊಡತೇನು ನಿನಗ ಬುಗಡಿನ ತಾ ಮಾಡಸಿ ಕೊಡತೇನ ನಿನಗ ಟಿಕ್ಕೆದಾಗಿನ.
ಮಾಡಸಿ ಕೊಡತೇನ ನಿನಗ ಒಲಿ ಬುಗಡಿನ ತಾಯಿ, ಮಾಡಸಿ ಕೊಡತೇನ ನಿನಗ ಒಲಿ ಬುಗಡಿನ ತಾಯಿ.
ಬಾರೆ ಅಮ್ಮ ಬಾರೆ ಮುದುಕಿ ಬೇಗ ಬಾರೆ.
ಬಾರೆ ಅಮ್ಮ ಬಾರೆ ಮುದುಕಿ ಬೇಗ ಬಾರೆ,
ಬಾರೆ ಅಮ್ಮ ಬಾರೆ ಮುದುಕಿ ಬೇಗ ಬಾರೆ.
ಬಾರೆ ಅಮ್ಮ ಬಾರೆ ಮುದುಕಿ ಬೇಗ ಬಾರೆ,
ಬೇಗ ಬಾರೆ.
ನೀನು ಬೇಗ ಬಾರೆ,
ಬೇಗ ಬಾರೆ.
ನೀನು ಬೇಗ ಬಾರೆ.
ನಿನ್ನ ಆಸೆದ ಜಲುಮ ಬೇಡಿದೆಲ್ಲದಾಗಿನ ಮಾಡಸಿ ಕೊಡತೇನೆ ನಿನಗ ಒಲಿಬುಗಡಿನ ತಾ ಮಾಡಸಿ ಕೊಡತೇನ ನಿನಗ ಟಿಕ್ಕೆದಾಗಿನ.
ಏಸಿನ ಆಶದ ಜಲಮ ಬೆಳಿದಲ್ಲ ದಾಗಿನ ಮಾಡಸಿ ಕೊಡತೇನ ನಿನಗ ಒಲಿ ಬುಗಡಿನ ತಾಯಿ, ಮಾಡಸಿ ಕೊಡತೇನ ನಿನಗ ಒಲಿ ಬುಗಡಿನ ತಾವು.
ಹೇಳೆ ಪರಮ, ಆ ಮಾನ್ಯದ ಕೊರಳಾಗ ದಾಗಿನ ಬೇಕಲ್ಲ?
ಹಾ. ಬೇಕಲ್ಲ ಯವ್ವ.
ಆ ಹಿಡಿಯುವಾಗ.
ಓಯವ್ವ, ಏ ಯವ್ವ, ನಾ ಹ್ಯಾಂಗ್ ಕಾಣತನು?
ಹಾ. ಅಮ್ಮ ಸೇಮ್ ಎಡಗಿ ಭೀಮನಂಗ ಕಾಣಕತ್ತಿ.
ಅಯ್ಯೋ ದೇವ್ರಾಕೆ ಏನ್ರ ರಾಕರ ಗಿಡ.
ಅಮೀನನ್ನ ಮುಲ್ಲಾ ಇವರು ಕೂಡ ಕಲಾ ಕಾಣಿಕೆಗೆ ಐವತ್ತೊಂದು ರೂಪಾಯಿ ಕೊಟ್ಟಿರ್ತಾರೆ. ಇದು ಐವತ್ತೊಂದಲ್ಲ ಐವತ್ತೊಂದು ಸಾವಿರ ಅಂತ ತಿಳಿದು ಅವ್ರಿಗೂ ಕೂಡ ತುಂಬಾ ಅವರಾಗಿರುತ್ತೇನೆ. ಪರಮ, ಇನ್ನು ಮುಂದೆ ಸಿಂಗಾರ ಆದೆ.
ಹಾ. ಅದು ಯವ್ವ.
ಅಮ್ಮ, ಇನ್ ಮುಂದೆ ನಾವು ಗುಡಿಗೆ ಹೋಗೋಣ ನಡಿವ.
ಹೋಗೋಣ ಯವ್ವ.
ಬುಟ್ಟಿ ಹೊರಬ ಹಂಗಾರ.
ಬುಟ್ಟಿ ಹೊರ್ಲಿ.
ಹಾ.
ಆಯ್ತು ನೋಡಪ್ಪ, ಬಾರ್ ಸಂಖ್ಯೆ ಏನ್ ನಮ್ಮವ್ವ ಹೋಗು.
ಯಾಕ?
ಅಲ್ಲಿ ಆ ಹೋಳಿಗೆ ಮಾಡಕ್ ಹಚ್ಚಿದಿ, ಇಲ್ಲಿ ಜಳಕ ಮಾಡಕ್ ಹಚ್ಚಿದಿ, ಬುಟ್ಟಿ ಹೊರು.
ಹಾ ಹಾ.
ತಗದ್ ಬಾಳ ನಮ್ಮವ್ವ ಅಂತ ನಿಮ್ಮ ಮನ್ಯಾಗ.
ಅಮ್ಮ, ಈ ಊರ್ ದಾಟ ತನಕ ನೀ ಹೊರ.
ಹಾ.
ಊರ್ ದಾಟಿದ ಮೇಲೆ ನಾನು ಹೊರ್ತನ.
ಊರ್ದತ್ತ ಕಟ್ಟ ಯಾವ ಬರ್ತನಲ್ಲ ಅವ.
ಅಷ್ಟ.
ಶಿವಪ್ಪ ಮುತ್ತಾಳಿ ಇವರು ಐವತ್ತು ರೂಪಾಯಿ ಡಬ್ಬ ಕೊಟ್ಟಿಗೆ ಅವರೇನು ತುಂಬ ಬರ್ತಾನೆ.
ಹ್ಮ್.
ಪರಮ, ಹೇಳ್ತೀನಿ ಕೇಳು.
ಹೇಳವ್ವ.
ಹಾ, ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗೋಣ ಬಾರಮ್ಮ, ಬಂತ ಸೋಮಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವನ ಹೋಗುನು ಬಾರಮ್ಮ, ಬಂತ ಸೋಮಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗೋಣ ಬಾರಮ್ಮ, ಬಂತ ಸೋಮಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವನ ಹೋಗುನು ಬಾರಮ್ಮ, ಬಂತ ಸೋಮಾರ.
ಮರಳಿ ಬಸವಣ್ಣ ಈತಾನ ಸೂತ್ರಧಾರ,
ಮರಳಿ ಬಸವಣ್ಣ ನಿದಾನ ಸೂತ್ರಧಾರ,
ಮರಳಿ ಬಸವಣ್ಣ ಈತಾನ ಸೂತ್ರಧಾರ.
ಮರಳಿ ಬಸವಣ್ಣ ನಿದಾನ ಸೂತ್ರಧಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುಣ ಬಾರಮ್ಮ, ಬಂತ ಸೋಮಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವನ ಹೋಗುನು ಬಾರಮ್ಮ, ಬಂತ ಸೋಮಾರ.
ಆ ಮುತ್ತೈದೆಂದು ಮೂರ ಗುಂಡಿನ ಒಲೆಯೇ ನೀನು ಹೂಡಮ್ಮ,
ಮುತ್ತ ಜಂಬುದು ಮೂರ ಗುಂಡಿನ ಒಲೆಯ ನೀನು ಹೂಡಮ್ಮ,
ಅರುವ ಎಂಬೋ ಆರ ಕೊಳವಿನ ಒಲೆಯೇ ನೀನು ಹಚ್ಚಮ್ಮ.
ಅರುವ ಎಂಬುದು ಆರ ಕೊಲ್ಲಿನ ಒಲೆಯ ನೀನು ಹಚ್ಚಮ್ಮ.
ಸಜ್ಜೆ ಎಂಬ ಗಡಗಿ ಒಳಗ ಅನುಭವದಡಿಗೆ ನಾ ಮಾಡುವೆ, ಪಂಚಾಮೃತ ಅಡಿಗೆ ಮಾಡಿ ಗುರುವಿನ ಪಾದಕ್ಕೆ ವಹಿಸಿರುವೆ, ಶಿರವನ್ನು ಹೊರಕೊಡು ಬೇಡುವೆ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವನ ಹೋಗುನು ಬಾರಮ್ಮ, ಬಂತ ಸೋಮಾರ.
ಮರಳಿ ಬಸವಣ್ಣ ಈತಾನ ಸೂತ್ರಧಾರ,
ಮರಳಿ ಬಸವಣ್ಣ ನಿದಾನ ಸೂತ್ರಧಾರ,
ಮರಳಿ ಬಸವಣ್ಣ ಈತಾನ ಸೂತ್ರಧಾರ.
ಮರಳಿ ಬಸವಣ್ಣ ನಿದಾನ ಸೂತ್ರಧಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುಣ ಬಾರಮ್ಮ, ಬಂತ ಸೋಮಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವನ ಹೋಗುನು ಬಾರಮ್ಮ, ಬಂತ ಸೋಮಾರ.
ಏನೇ ಪರಮ, ಅಮ್ಮ ಮನೆ ಬಸವರಂದ್ರೆ ನಮ್ಮ ಮನೆ ದೇವರ.
ಹಾ. ಹಾ. ಹಾ.
ಇನ್ ಮುಂದೆ ನಾವಾದ್ರೂ ಅಮ್ಮ ಭಕ್ತಿಯಿಂದ ಬಸವನ ದೇವರಿಗೆ ಹೋಗೋಣ ಅಮ್ಮ, ಹೌದಲ್ಲ ಅಮ್ಮ?
ಹ್ಞೂ. ಹೌದು.
ಹಾಗಾದ್ರೆ ಈಗ ಒಂದ ಅರ್ಧ ಹಾದಿಗೆ ಬಂದು ಇನ್ನ ಬಹಳ ದೂರ ಐತಿ, ಹೋಗೋಣಲ್ಲ?
ಹಾ. ಬಂದೆವು. ಇನ್ನ ದೂರ ಐತವ. ಅಲ್ಲಿ ಕಾಣಕತೈತಿ ನೋಡುವ.
ಹೇಳಿ.
ಇದು ಇದ ಗುಡಿ ದೇವ್ರ.
ಹಾ ಹಾ, ಅದ ಗುಡಿ ಹೋಗೋಣ.
ಹಾ. ಅದೇ ಗುಡಿ. ನಾ ಯಾವತ್ತು ಬರ್ತೀನಿ.
ಹಿಂಗ್ಯಾಕೆ
ಹಾ.
ಪರಮ ಹೇಳ್ತೇನೆ ಕೇಳು.
ಚಂದ ಹೇಳುವ.
ಹಾ ಶಾರ್ಗದ್ಗಿ.